Hello, ನಮಸ್ತೆ, welcome to my channel Awaken Tarot with Nikitha. ಇವತ್ತಿನ ರೀಡಿಂಗ್ ಏನಂತಂದ್ರೆ, ಇವತ್ತಿನ ಏನು ಟಾಪಿಕ್, ಏನು ವಿಷಯ ಅಂತಂದ್ರೆ, hidden feelings of your person, ನಿಮ್ಮ ವ್ಯಕ್ತಿಯ ಬಚ್ಚಿಟ್ಟ ಭಾವನೆಗಳು ಏನದ ಅಂತ ನೋಡೋಣಂತ. ನಿಮ್ಮ ರಿಲೇಷನ್ಶಿಪ್ ಒಳಗೆ ನೀವು ಯಾರು ವ್ಯಕ್ತಿ ಏನು ಮುಚ್ಚಿಟ್ರು ಅಂತ ನೀವು ತಿಳ್ಕೊಬೇಕಂತ ಮಾಡ್ತೀರಿ. ನೀವು ಭಾಳ ಇಷ್ಟಪಡ್ತಿರ್ತೀರಿ ಅವ್ರನ್ನ, ಬಟ್ ಅವ್ರು ಏನೋ ನಿಮ್ಮ ಕಡೆಯಿಂದ ಮುಚ್ಚಿಟ್ಟಿರ್ಬೋದು, ಎಕ್ಸ್ಪ್ರೆಸ್ ಮಾಡಿಲ್ಲ. Unexpressed feelings of your person ಅಂತ ಹೇಳ್ಬೋದು ಇಲ್ಲಿ. ಓಕೆ, ಟ್ಯಾರೋದಿಂದನೇ ನೋಡೋಣ ಅಂತ, ಒರಕಲ್ ಕಾರ್ಡ್ಸಿಂದ ನೋಡೋಣ ಅಂತ. ಸೊ ಆ ವ್ಯಕ್ತಿ ಹೆಸರು ಮೂರು ಸಲ ಹೇಳ್ಕೊಳ್ರಿ, ವಿಜುವಲೈಸ್ ಮಾಡ್ಕೊಳ್ರಿ. Okay, Nikitha tarot, tarot reading Kannada, tarot card reading in Kannada, Kannada tarot reading, love reading, relationship tarot. Okay, ನಿಮ್ಮ ವ್ಯಕ್ತಿಯ ಭಾವನೆಗಳು, ಕರೆಂಟ್ ಫೀಲಿಂಗ್ಸ್ ಹೀಗೆಲ್ಲ ನೋಡ್ತಿದ್ದೆ ಅಂದ್ರೆ, ಗೈಡೆನ್ಸ್ ಬೇಕು ನಮ್ಮದು ಈ ರಿಲೇಷನ್ಶಿಪ್ಪಿಗೆ ಅಂದಾಗ, so you are in the right place. ನಿಮಗೆ ಇಲ್ಲಿ ಎಲ್ಲನೂ ಸಿಗ್ತಾ ಐತಿ. ಇದು Collective tarot ಮತ್ತು timeless. ಸೊ ನೀವು ಯಾವಾಗ ನೋಡ್ತೀರೋ ಅವತ್ತು ನಿಮ್ಗೆ ರೆಸನೇಟ್ ಆಗ್ತೈತಿ. ಓಪನ್ ಮಾಡಿದ ರೀಡಿಂಗ್ಸ್ ನೋಡ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Return viewers, subscribers, thank you for your love and support. Subscribe ಮಾಡ್ಕೊಳ್ರಿ. ಭಾಳ ಜನ ದಿನ ನೋಡ್ತೀರಿ, ಬಟ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳಕತ್ತಿಲ್ಲ. ಪ್ಲೀಸ್ ಮಾಡ್ಕೊಳ್ರಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಕಾರ್ಡ್ಸ್ ತೆಗಿತಿದ್ದ ನನ್ನ ವಿಜುವಲೈಸ್ ಮಾಡ್ಕೊಂಡಿರಿ ಅನ್ಕೊತಾನೆ. I have started liking someone else now, it's not your mistake. ಅವ್ರು ಬೇರೆ ಯಾರನ್ನೋ ಇಷ್ಟಪಡ್ತಿದಾರಂತ. ಸೊ ನಿಮ್ಮ ಕಡೆಗೆ ಅಷ್ಟೊಂದು ಲಕ್ಷ್ಯ ಕೊಡಲಿಕ್ಕಿಲ್ಲ ಅದು, ಬಟ್ ನಿಮ್ಮದೆಲ್ಲ ಮಿಸ್ಟೇಕ್ ಅಂತಲೂ ಹೇಳ್ತಿದಾರೆ ಇಲ್ಲಿ. ಇಲ್ಲಿ ಕೆಲವೊಬ್ರು ನಿಮಗೆ ಇಲ್ಲಿಗೆ ಏನು ಬಚ್ಚಿಟ್ಟಾರಂದ್ರೆ, ನೀವು ಭಾಳ ಅವ್ರಿಗೆ ನನಗೆ ಟೈಮ್ ಕೊಟ್ಟಿಲ್ಲ, ನನಗೆ ಜೊತೆ ನೀ ಹಿಂಗಿರು ಹಂಗಿರು, ನೀವೇನೋ ಭಾಳ ಒಂದು ಫೈಟಿಂಗ್ ಎನರ್ಜಿ ಒಳಗದಿರಿ ಅನಿಸುತ್ತೆ. ಪದೇ ಪದೇ ಏನಾರ ಕ್ವಶನ್ ಕೇಳ್ತೀರಿ, ಪದೇ ಪದೇ ಏನಾರ ಒಂದು ಅವ್ರಿಗೆ ಅನಿಸ್ತತೆ, ನಿಮಗೆ ಅನಿಸ್ತತಿ ನೀವು ಮಾತಾಡ್ತಿದ್ದೀರಿ ಅಂತಂದು, ಬಟ್ ಅವ್ರಿಗೆ ಅನಿಸ್ತತೆ ಜಗಳ ಮಾಡ್ತಿದ್ದೀರಿ ಅಂತಂದು. ನನ್ನ ಜೀವನದಾಗ ಒಂದು ಸೀರಿಯಸ್ ಒಂದು ಇಶ್ಯೂ ಬಗ್ಗೆ ನಾನು ತಲೆ ಕೆಡಿಸ್ಕೊಂಡೇನಿ. I need your support, ನನಗೆ ನಿನ್ನ ಸಪೋರ್ಟ್ ಬೇಕು, ಬಟ್ ನಿನ್ನ ಈ ಫೈಟಿಂಗ್ ಬೇಡ ಅಂತಲೂ ಕೆಲವೊಬ್ಬರಿಗೆ ಅನಿಸ್ತತಿ, ಬಟ್ ಅದನ್ನು ಹೇಳಿಲ್ಲ ಅವ್ರು ನಿಮಗೆ. ಹಾಗಾಗಿ ನಿಮ್ಮನ್ನ ಇಲ್ಲಿ ಅವಾಯ್ಡ್ ಮಾಡ್ತಿರ್ಬೋದು ನೋಡ್ರಿ, ಅವಾಯ್ಡ್ ಮಾಡ್ತಿರ್ಬೋದು. ಏನು ಮಾತಾಡೋಕೆ ಹೋದ್ರೆ ಬರೀ ಜಗಳಕ್ಕವಲ್ಲೇ, ನಾನೇನೋ ಒಂದು ಸೀರಿಯಸ್ ಆಗಿ ಒಂದಿನ ಮಾತಾಡೋಣ ಅಂತ ಹೋದ್ರೆ ನಿಮ್ಮ ಕಡೆಯಿಂದಲೊಂದು ನೆಗೆಟಿವ್ ಆಗಿ ಅವರಿಗೆ ರಿಯಾಕ್ಷನ್ ಬಂದಾಗ ಅವರಿಗೆ ಅದು ಬೇಜಾರಾಗಿ ನಿಮ್ಮನ್ನು ಅವಾಯ್ಡ್ ಮಾಡ್ತಿರ್ಬೋದು ನೋಡ್ರಿ ಭಾಳ ಜನ. ಅವ್ರು ನಿಮಗೆ ಭಾಳ ಸಲ ಹೇಳಿರ್ಬೋದು ಅನಿಸುತ್ತೆ, ಅವ್ರು ಹೇಳಾರ ಅನ್ಸ ಅಂತ ಕೆಲವೊಂದು ವಿಷಯಗಳಿಗೆ ನಿನ್ನ ಕ್ಷಮಿಸ್ಬಿಡ್ಬೇಕು, ಮರೆತು ಬಿಡ್ಬೇಕು, ಅವನ್ನ ಬಿಟ್ಟು ಹಾಕ್ಬಿಡ್ಬೇಕು ಅಂತೇವಲ್ಲ. ಹಾಂ, ಬಟ್ ನೀವು ಅದನ್ನು ಮಾಡಂಗಿಲ್ಲ. ಬಟ್ ಆಗಲೇ ಈಗ ಭಾಳ ಲೇಟ್ ಆಗ್ತಿದೆ ನಿಮ್ಗೆ. ಇದನ್ನು ಹೇಳಿ ಹೇಳಿ ನೀವು ಬರೀ ಇದು ಪದೇ ಪದೇ ಜಗಳ ಮಾಡೋದು, ಬರೇ ಕ್ವಶನ್ ಕೇಳೋದು, ನೀವೇನೋ ಅದು ಅವ್ರನ್ನ ಅರ್ಥ ಮಾಡ್ಕೊಂಡಿಲ್ಲ ಅಂತ ಅವ್ರಿಗೆ ಅನ್ನಿಸ್ತೈತೆ. ನೀವು ಅವ್ರ ಜೊತೆಗೆ ಇರ್ಬೇಕಂತ ಅವ್ರಿಗೆ ಇಷ್ಟ, ಬಟ್ ನಿಮ್ದು ಕೆಲವೊಂದು ಆ್ಯಟಿಟ್ಯೂಡ್ಸ್, ನಿಮ್ದು ಕೆಲವೊಂದು ಇದು ಗುಣಗಳು ಅವರಿಗೆ ಇಷ್ಟ ಆಗಾಕತ್ತಿಲ್ಲ ಅನ್ಸುತ್ತೆ ನಿಮ್ಗೆ. ನಾ ಯಾಕಂದ್ರೆ I am really attracted to you, ನಿಮ್ಗೆ ಭಾಳ ಅಟ್ರಾಕ್ಟ್ ಆಗ್ಯಾರ ನಿಮ್ಗೆ, ನಾನು ನೀವು ನನ್ನ ಜೊತೆಗೆ ಇರ್ಬೇಕಂತ ಅವ್ರಿಗೆ, ಅಂದ್ರೆ ಅವ್ರ ಜೊತೆಗೆ ನೀವು ಇರ್ಬೇಕು, ಅದು ಆಯ್ತು ಅವರಿಗೆ. ಹ್ಞೂ ಅವ್ರ ಜೀವನದಾಗ ಭಾಳಷ್ಟು ಸೀಕ್ರೆಟ್ಸ್ ಅದಾವೆ, ನಿಮಗೆ ಗೊತ್ತದಾವೆ ಕೆಲವೊಂದು ಸೀಕ್ರೆಟ್ಸ್, ಬಟ್ ಎಲ್ಲನೂ ಗೊತ್ತಿಲ್ಲ. ಅವ್ರ ಜೀವನದ ಎಲ್ಲ ಕತೆ ನಿಮಗೆ ಗೊತ್ತಿಲ್ಲ ಭಾಳ ಜನರಿಗಿಲ್ಲ. ಹಾಂ, ಅದು ನಿಮಗೆ ನೀವು ಅನ್ಕೊಂಡಿರಿ ಆ ವ್ಯಕ್ತಿನ ಭಾಳ ಎಲ್ಲ ತಿಳ್ಕೊಂಬಿಟ್ಟೆ ನಾನು, everything I know everything about him ಅಥವಾ ಹರ್ ಅಂತ ಹೇಳಿ ಅಂತ ಅಂದ್ಕೊಂಡಿರಿ. ಬಟ್ ನೋ, ಎಷ್ಟೋ ವಿಷಯಗಳನ್ನು ಅವರು ಮೇ ಬಿ ಅದು ಕೆಟ್ಟದಾಗಿರಲ್ಲ, ಅದನ್ನು ರಿಲೇಷನ್ಶಿಪ್ ಉಳಿಸ್ಕೊಳಕ್ಕಾಗಿನ ಅದು ಹೇಳೋ ಅವಶ್ಯಕತೆ ಇಲ್ಲ ಅಂತನೂ ಅವರು ಬಚ್ ಅದು ಬಚ್ಚಿಟ್ಟಿರ್ಬೋದು, ಅದು ನೋ ಪ್ರಾಬ್ಲಮ್. ಓಕೆ, ಯಾಕಂದ್ರೆ ನಿಮ್ಮನ್ನು ಹರ್ಟ್ ಮಾಡೋಕೆ ಅವ್ರಿಗೆ ಇಷ್ಟ ಇಲ್ಲ, ಅವ್ರಿಗೆ ಇಷ್ಟ ಹರ್ಟ್ ಮಾಡೋಕೆ ಇಷ್ಟ ಇಲ್ಲ. ಸೊ ಹಾಗಾಗಿ ಕೆಲವೊಂದು ವಿಷಯನ ಅವರು ಮುಚ್ ನಿಮಗೇನು ಹೇಳಿರ್ಲಿಕ್ಕಿಲ್ಲ. ನೀವು ಅನ್ಕೊಂತೀರಿ ನನ್ನ ಕಡೆಯಿಂದ ಅವರು ನನಗೆ ಬಚ್ಚಿಟ್ರು, ನನಗೆ ಹೇಳಲಿಲ್ಲ, ನನಗೆ ಸುಳ್ಳು ಹೇಳಿದ್ರು, ಮೋಸ ಮಾಡಿದ್ರು, ಹಿಂಗೆ ಅನ್ಬೋದು. ಹಾಗಾಗಿನೂ ಇಲ್ಲಿ ಕೆಲವೊಂದು ವಿಷಯಗಳನ್ನ ಅವ್ರು ನಿಮ್ಮಿಂದ ದೂರ ಆಗ್ತದಾರಂತ ನನಗಿಲ್ಲ ಅನ್ನಿಸ್ತಾ ಐತೆ. ನಿಮ್ಮ ರಿಲೇಷನ್ಶಿಪ್ ಒಳಗೆ ಒಂದು ಡಿಸ್ಟೆನ್ಸ್ ಕ್ರಿಯೇಟ್ ಆಗ್ತಾ ಐತಿ ಇಲ್ಲಿ. ಆಮೇಲೆ ನಿಮ್ಮದು ಒಂದು ಎಕ್ಸ್ಪೆಕ್ಟೇಷನ್ಸ್ ಇರ್ತಾವಲ್ಲ, ನೀವು ಖುಷಿಯಾಗನೇ ಇರ್ಬೇಕಂದಾಗ ನಿಮ್ದೊಂದು ಪ್ರಾಸ್ಪೆಕ್ಟಿವ್ ಇರೋದು ಅದು ನಿಮ್ದು. ನಾನು ನಾ ಖುಷಿ ಇರ್ಬೇಕಂದ್ರೆ ಹಿಂಗಿರ್ಬೇಕು, ನನ್ನ ವ್ಯಕ್ತಿ ಜೊತೆ ನಾ ಹಿಂಗಿರ್ಬೇಕು ಹಿಂಗಿರ್ಬೇಕು ಹಿಂಗೆ, ಅದನ್ನೆಲ್ಲನೂ ಅವ್ರು ನೀವು ಅವ್ರ ಕಡೆಯಿಂದ ಕೊಡೋಕೆ ಆಗಾಕತ್ತಿಲ್ಲ ಅಂತ. ಮತ್ತು ನಿಮ್ಮನ್ನು ಹರ್ಟ್ ಮಾಡೋಕೆ ಅವ್ರಿಗೆ ಇಷ್ಟ ಇಲ್ಲ, because they are busy with their life. ಅವ್ರಿಗೆ ಜೀವನದಾಗ ಬೇರೆನೂ ಏನೋ ಕೆಲವೊಂದು ವಿಷಯಗಳದಾವು ಸೀರಿಯಸ್ ಆಗಿ ಅವ್ರು D they have to deal with them. ಹ್ಞೂ ಅವ್ರ ಫ್ಯಾಮಿಲಿ ಇಶ್ಯೂಸ್ ಭಾಳ ಇರಬೇಕಿಲ್ಲ. ಹ್ಞೂ ಹಾಗಾಗಿನೂ ನೀವು ಮಿಸ್ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡಿರ ಅನಿಸ್ತತಿ. ನೀ ನನಗೆ ಟೈಮ್ ಕೊಡಲ್ಲ, ನನಕಿನ್ನ ನಿಮ್ಗೆ ಅವರೇ ಹೆಚ್ಚು, ಹೀಗೆಲ್ಲನೂ ಏನೋ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಯಾವಿಲ್ಲ. ಅದನ್ನೆಲ್ಲ ಅರ್ಥ ಮಾಡಿಸ್ಕೊಂಡು ಕುಂದ್ರಾಕ ಈಗ ಅವ್ರ ಕಡೆ ಟೈಮ್ ಇಲ್ಲ ಅನಿಸ್ತತಿ. ಮೋಸ್ಟ್ಲಿ ಅವ್ರು ಹೇಳಿರ್ಬೋದು, ನಿಮಗೆ ಕೇಳಿರ್ಬೋದು, ನೀವು ಅದನ್ನು ಅರ್ಥ ಮಾಡ್ಕೊಳ್ಳಿಲ್ಲ ಅನ್ನೋರಿಗೆ ಅನ್ನಿಸ್ತಾ ಐತಿಲ್ಲ. ಹಾಗಾಗಿ ನಿನಗೇನು ಖುಷಿ ಬೇಕಲ್ಲ ಆ ಖುಷಿ ನನ್ನ ಕೈಯಿಂದ ಕೊಡೋಕೆ ಸಾಧ್ಯ ಆಗಕತ್ತಿಲ್ಲ ಅಂತ ಅವ್ರಿಗೆ ಅನ್ಸಾಕತ್ಬಿಟ್ಟೈತೆ. ಬಟ್ ಸ್ಟಿಲ್ ನಿಮ್ಮನ್ನು ಇಷ್ಟಪಡ್ತಾರೆ ಅವ್ರು, ನಿಮ್ಮನ್ನು ಇಷ್ಟಪಡ್ತಾರ, ನೀವು ನಿಮ್ಮನ್ನು ಅಟ್ರಾಕ್ಟ್ ಆಗ್ಯಾರ ನಿಮ್ಗೆ. ಓಕೆ, ಬಟ್ ಆದರೂ ಅವ್ರಿಗೆ ನೀವು ಪದೇ ಪದೇ ನೋವು ಕೊಡ್ತಿರ್ತಿರಲ್ಲ, ಏನೋ ಒಂದು ಮಾತಾಡ್ತೀರಿ, ಏನೋ ಅಂತೀರಿ, ಅವ್ರಿಗೆ ನೋವು ಅನಿಸ್ತತಿ, ನಿಮಗೇನು ಅನ್ಸಿರಂಗಿಲ್ಲ, ಅದು ನಾರ್ಮಲ್ ಅನ್ಸತಿ. ನಾ ಹಿಂಗೆ ಅಂದಿದ್ದೇನು ತಪ್ಪಲ್ರಿ ಅಂದ್ರೆ, ಬಟ್ ಎದುರಿರೋ ವ್ಯಕ್ತಿ ನಾವು ಏನು ಮಾತಾಡಿದ್ಮೇಲೆ ಎದುರಿಗಿರೋ ವ್ಯಕ್ತಿ ಏನು ತೊಗೊಂತಾರೆ ಅದ ಕರೆಕ್ಟ್. ಅದು ಅಂದ್ರೆ ಅವ್ರಿಗೆ ಏನು ತೊಗೊಂತಾರೆ ಅದ ಅದು ಸರಿ. ಅಲ್ಲಿಗೆ ನೀವು ಯಾವ ರೀತಿ ಹೇಳಿದರೆ ಅದು ಅದು ಇಲ್ಲೇ ಇಲ್ಲ.
ಈಗ ನಾವು ಏನಾರ ಮಾತಾಡಿದ್ವಿ ಅಂದ್ರೆ ಎದುರಿಗಿರೋ ವ್ಯಕ್ತಿ ಅದನ್ನ ಯಾವ ರೀತಿ ತೊಗೊಂಡ್ರೆ, ಅದನ್ನು ಹರ್ಟ್ ಮಾಡ್ಕೊಂಡ್ರು ಅಥವಾ ಸುಮ್ಮನೆ ಕ್ಯಾಶುವಲಾಗಿ ತೊಗೊಂಡ್ರು, ಡಿಪೆಂಡ್ಸ್ ಅಪಾನ್ ದೆಮ್. ಇದು ನೀವೇನು ಮಾತಾಡ್ತಿದ್ದೀರಿ, ನೀವು ಯಾವ ಶೈಲಿ ಒಳಗೆ ಮಾತಾಡ್ತಿದ್ದೀರಿ, ಯಾವ ಭಾವನೆ, ಅದು ನಿಮ್ಮ ಡಿಪೆಂಡ್ಸ್ ಅಪಾನ್ you. So ಇದು ಇಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೈತಿ ಭಾಳ. ಅವ್ರಿಗೆ ಕೆಲವೊಂದು ಸಲ ಅನಿಸ್ತೈತಿ, ಅವರು ಅವರು ನೀವು ಮಾತಾಡೋದು ಅಥವಾ ನೀವು ಅನ್ನೋದಿಲ್ಲ, ನಾ I am not a good person, ಇದು ಏನಾಗ್ತೈತಲ್ಲ, ಸೊ ದೇವರೇ ನಿಮ್ಮನ್ನು ಕಾಪಾಡಕತ್ತಾನ ಅಂತ ಅನ್ಸಕತ್ಬಿಟ್ಟೈತೆ ಅವ್ರಿಗೆ. ನಾನು ಚಲೋ, ನಾ ಮನುಷ್ಯನ ಒಳ್ಳೆನಲ್ಲ ಅಂತ ಪಾಪ ಅವ್ರಿಗೆ ಅನ್ಸಕತ್ಬಿಟ್ಟೈತೆ ನೋಡ್ರಿ. ಸಿ, ಇಲ್ಲಿ ನಿಮ್ಮನ್ನು ಭಾಳ ಇಷ್ಟಪಡ್ತಾರೆ, ಭಾಳ ಪೊಸೆಸಿವ್ ಅದಾರ ನಿಮ್ಮ ಬಗ್ಗೆ ಅವ್ರು. ಹಾಂ, ಒನ್ ಟೂ ತ್ರೀ ಕಾರ್ಡ್ಸ್ ಇಲ್ಲ. ಭಾಳ ಅಂದ್ರೆ ಭಾಳ ಇಷ್ಟ ನಿಮ್ಮ ಕಡೆ, ಭಾಳ ಪೊಸೆಸಿವ್. ನೀವು ನಿಮ್ಮನ್ನು ಆ ಕಡೆ ಈ ಕಡೆ ಎಲ್ಲೂ ನೋಡಬಾರ್ದು, ನೀವು ಯಾರ ಜೊತೆಗೆ ಮಾತಾಡಬಾರ್ದು, ಅವ್ರಿಗೆ ಭಾಳ ಪ್ರಯಾರಿಟಿ ಕೊಡಬೇಕು. ಹ್ಞೂ ಹಾಗಾಗಿ ನಿಮಗೆ ಸಿಟ್ಟು ಸಿಟ್ಟು ಮಾಡ್ತಿರ್ಬೋದು, ನಿಮಗೆ ಅದು ಇರಿಟೇಟ್ ಆಗಿರ್ಬೋದು. ಇಲ್ಲಿ ಏನಂದ್ರೆ ನೀವು ಅಂಡರ್ಸ್ಟ್ಯಾಂಡಿಂಗ್ ಭಾಳ ಮಿಸ್ಅಂಡರ್ಸ್ಟ್ಯಾಂಡಿಂಗ್ಸ್ ಅದಾವ ಇಲ್ಲಿ, ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ ಇಲ್ಲಿ ನಿಮ್ಮ ಈ ರಿಲೇಷನ್ಶಿಪ್ ಒಳಗೆ. ಹಾಗಾಗಿ ನಿಮ್ಮ ನಿಮ್ಮ ವ್ಯಕ್ತಿ ನಿಮ್ಮಿಂದ ದೂರ ಆಗ್ತದಾರ ಅನ್ನಿಸ್ತತಿಲ್ಲ. ಓಕೆ, ಸೊ ಕುತ್ಕೊಂಡು ಒಬ್ರಿಗೊಬ್ರು ಅರ್ಥ ಮಾಡ್ಕೊಳ್ರಿ. ಏನು ದೊಡ್ಡ ಇಲ್ಲಿ ಸೈನ್ಸ್ ಇಲ್ಲ, ಏನೂ ಇಲ್ಲ. ಕುತ್ಕೊಂಡು ಮಾತಾಡ್ಕೊಂಡು ನಾ ಇರೋದು ಹಿಂಗದನಿ, ನೀ ಇರೋದು ಹಿಂಗದಿದೆ, ಸೊ ನಂದು ಇದು ಪ್ರಾಬ್ಲಮ್ಸ್ ಅದಾವು, ಹಂಗೆ ನಾನು ನಿನಗೆ ಇಷ್ಟಪಡಂಗಿಲ್ಲ ಅಲ್ಲ. ಕುತ್ಕೊಂಡು ಬಂದು ಮಾತಾಡಿದ್ರೆ ಎಲ್ಲನೂ ಸಾಲ್ವ್ ಆಗಿ ಹೋಕ್ಕವು. ಮಾತಾಡಿಲ್ಲ ಅಂದಾಗ ನೋಡ್ರಿ ಎಲ್ಲ ಬರೋದು. ಕಮ್ಯುನಿಕೇಷನ್ ಯಾವಾಗ ನಿಮ್ಗೆ ಕರೆಕ್ಟ್ ಇಲ್ಲ ಅಥವಾ ನಿಮಗೆ ನಿಜವಾಗಿ ಮನ್ಸಿಗೆ ಅನ್ಸಿದ್ದನ್ನ ಮನಸ್ಸು ಬಿಚ್ಚಿ ಯಾವಾಗ ಹೇಳಿಲ್ಲ ಅಂದ್ಕೊಳ್ಳಿ, ಇವೆಲ್ಲ ಈ ವ್ಯಕ್ತಿ ಇಷ್ಟೊಂದು ವಿಷಯಗಳು ನಿಮ್ಮ ಮುಂದೆ ಹೇಳಲೇ ಇಲ್ಲ, ನಿಮಗೆ ಹೆಂಗೆ ಅರ್ಥ ಆಗ್ತದೆ? ನೀ ಹಿಂಗೆ ಮಾಡಬೇಡ, ನನಗೆ ಹಿಂಗೆ ಆಗ್ತಾ ಐತಿ, ನಾನು ಹಿಂಗಿದೆ, ನೀ ನಿನ್ನ ಕಂಡ್ರೆ ನನಗೆ ಇಷ್ಟ ಅಂತ ಬಾಯ್ ಬಿಟ್ಟು ಒಂದ್ಸಲ ಚಂದ ನಿಮ್ಗೆ ಅರ್ಥ ಮಾಡಂಗೆ ಹೇಳ್ಬಿಟ್ರೆ, ನಿಮಗೆ ಅರ್ಥ ಆಗೋ ಭಾಷೆ ಒಳಗೆ ಅಥವಾ ನಿಮಗೆ ಅರ್ಥ ಆಗೋ ಭಾವನೆ ಒಳಗೆ ಎಕ್ಸ್ಪ್ರೆಷನ್ ನಿಮಗೆ ಹೇಳಿದ್ರೆ, ಯಾಕಂದ್ರೆ ಎಲ್ಲರದು ಒಂದೊಂದು ಲ್ಯಾಂಗ್ವೇಜಸ್ ಬೇರೆ ಬೇರೆ ಇರ್ತಾವೆ. ಓಕೆ, ನೀವು ಅರ್ಥ ಮಾಡ್ಕೊತಿದ್ರನ ಸೊ ನೋಡಿರಿ, ಕುತ್ಕೊಂಡು ಮಾತಾಡ್ಕೊಂಡು ಸರಿ ಮಾಡ್ಕೊರಿ. Four of Cups, Queen of Swords in reverse, Nine of Swords in reverse, the Devil in reverse, Three of Swords in reverse, King of Wands. See, travelling, calling, struggle ಐತಿ ನಿಮ್ಮ ರಿಲೇಷನ್ಶಿಪ್ ಒಳಗೆ, ಇಲ್ಲ ಅನ್ನಂಗಿಲ್ಲ.
ನಿಮ್ಮ ವ್ಯಕ್ತಿ ನಿಮ್ಗೆ ಏನೋ ಒಂದು ಅಂದ್ರೆ ಮೋಸ್ಟ್ಲಿ ಅಟ್ಯಾಚ್ ಆಗಕ್ಕೆ ಟ್ರೈ ಮಾಡ್ತಾರೆ, ಬಟ್ ನೀವು ಅದನ್ನು ರಿಜೆಕ್ಟ್ ಮಾಡ್ತಾಯಿದ್ದೀರ ಅನಿಸುತ್ತೆ. ಅವ್ರು ನಿಮ್ಗೆ ಏನೋ ಅಂದ್ರೆ ಅವ್ರ ಭಾಷೆ ಬೇರೆ, ಅವ್ರದ್ದು ಸ್ಟೈಲ್ ಬೇರೆ, ಒಬ್ಬೊಬ್ರದ್ದು ಎಕ್ಸ್ಪ್ರೆಷನ್ದು ಒಬ್ಬೊಬ್ರದ್ದು ಒಂದೊಂದು ಡಿಫ್ರೆಂಟ್ ಇರ್ತದೆ. ಒಬ್ಬೊಬ್ರು ಸಿಟ್ಟು ಸಿಟ್ಟು ಮಾಡಿ ಹೇಳ್ತಿರ್ತಾರೆ, ಒಬ್ರು ತಮಾಷೆ ಮಾಡಿ ಅದನ್ನು ತೊಗೊತಿರ್ತಾರೆ. ಬಟ್ ನಾವು ಅರ್ಥ ನಮಗೆ ಅದು ಅರ್ಥ ಆಗಿಲ್ಲ ಅವ್ರದ್ದು ಲ್ಯಾಂಗ್ವೇಜ್ ಏನಂದ್ರೆ expression of love, expression of anger ಎಲ್ಲನೂ ಒಬ್ಬೊಬ್ರದ್ದು ಒಂದೊಂದು ಡಿಫ್ರೆಂಟ್ ಇರ್ತೈತಿ. ಒಬ್ಬೊಬ್ರು ಸಿಟ್ಟು ಮಾಡ್ತಾರಂದ್ರೆ ಮಾತಾಡಂಗಿಲ್ಲ ಅವ್ರು, ಅವ್ರಿಗೆ ಸಿಟ್ಟು ಬಂದೈತಿ ಅಂತ ಗೊತ್ತಾಗ್ಬೇಕು ನಿಮಗೆ. ಭಾಳ ಪ್ರೀತಿ ಮಾಡ್ತಿರ್ತಾರೆ ಅಂದ್ರೆ ನೀವೇನಾರು ಮಾಡಿ ಸಿಟ್ಟು ಸಿಟ್ಟು ಮಾಡ್ತಾರೆ ಅವರು. It is their expression. ಅದು ನಿಮಗಿಲ್ಲೇ ನಿಮ್ಮ ವ್ಯಕ್ತಿ ಏನೋ ಒಂದು ನಿಮಗೊಂದು ಅವ್ರದ್ದು ಒಂದು ಲ್ಯಾಂಗ್ವೇಜ್ ಒಳಗೆ ನಿಮಗೊಂದು ಪ್ರೀತಿ ಕೊಡಕ್ಕೆ ಹೋದ್ರಂದ್ರೆ, ಒಂದು ಭಾವನೆ ನಿಮ್ಗೆ ಅಟ್ಯಾಚ್ಮೆಂಟ್ ಮಾಡಕ್ಕೆ ಹೋದ್ರೆ ನೀವು ಅದನ್ನು ಮಖ ತಿರ್ಸ್ಕೊಂಡು ಕುಂದ್ರಾಕತ್ತೀರಿ. ನೀವು ಏನೋ ಅದನ್ನು ಬೇರೆ ಒಂದು ವಿಷಯ ತಕ್ಕೊಂಡು ಬೇಜಾರಾಗ್ತಿದ್ದೀರಿ, because ನೀವು ಅಗೇನ್ ಪೊಸೆಸಿವ್ನೆಸ್ ಬಂತಿಲ್ಲ. ಹಾಗಾಗಿ ಏನಾಗ್ತೈತೆ ಅಂದರೆ ನಿಮ್ಮ ರಿಲೇಷನ್ಶಿಪ್ ಒಳಗಿಲ್ಲ ಒಂಥರ ಇದು ಉಸಿರುಗಟ್ಟಿದ ವಾತಾವರಣ ಆಗತ್ತೈತಿ. ಒಂದು ಎಲ್ಲೋ ಜೈಲ್ನ ಹಾಕ್ಬಿಟ್ಟೆವನ, ಎಲ್ಲೋ ಸಿಕ್ಕ ಹಾಕೊಂಡ್ಬಿಟ್ಟೆವನ ನಾವು, ಯಾಕ್ರೆ ಈ ವ್ಯಕ್ತಿನ ಪ್ರೀತಿ ಮಾಡಿದ್ ನಾನು, ಅವ್ರಿಗೂ ಅನಿಸ್ ಅನು ಅನ್ನಿಸ್ತಾಕ ಸ್ಟಾರ್ಟ್ ಆಗೈತಿ. ಅದನ್ನು ನಿಮ್ಮ ಮುಂದೆ ಹೇಳಿಲ್ಲ. ಸೊ ಇದನ್ನ ತಿಳ್ಕೊರಿಲ್ಲ, ಇಲ್ಲಿ ತಿಳ್ಕೊಂಡ್ಮೇಲೆ ಅದನ್ನು ಸರಿ ಮಾಡ್ಕೊಳ್ರಿ. ಓಕೆ, ಜಗಳ ಮಾಡಿ ಮತ್ತು ಇನ್ನೊಂದು ಸ್ವಲ್ಪ ಅಯ್ಯೋ ಹಂಗನೋ ಇವ್ರು ಹಿಂಗೆ ಅನ್ಕೊಂಡಿದ್ರು ಅನ್ನೋ ಸರಿ ಮಾಡ್ಕೋಬೇಕು. ಯಾವಾಗಲೂ ನಮ್ಗೆ ಬೇಕು ಆ ವ್ಯಕ್ತಿ, ಆ ರಿಲೇಷನ್ಶಿಪ್ ಬೇಕಂದಾಗ ಸರಿ ಮಾಡ್ಕೋಬೇಕು. ನೀವು ಸ್ವಲ್ಪ ತಿಳ್ಕೊಬೇಕು, ಅವರು ಸ್ವಲ್ಪ ತಿಳ್ಕೊಬೇಕು. ಇವು ಸ್ವಲ್ಪ ಅಂದ್ರೆ ಹೆಂಗೆ ನಾವು ಅಡ್ಜಸ್ಟ್ ಆಗ್ಬೇಕು ಅನ್ನೋದನ್ನು. See, equal and give and take ಬೇಕಿಲ್ಲ. ಓಕೆ, ಯಾಕಂದ್ರೆ ಇಲ್ಲಿ ಒಬ್ರು ಭಾಳ ಎಮೋಷ್ನಲ್ ಅದಿರಿ, ಇಲ್ಲಿ ಓಕೆ ಓಕೆ ಅದಿರಿ ಒಬ್ರು, ಇಲ್ಲಿ ಸ್ವಲ್ಪ ಅದು ಬ್ಯಾಲೆನ್ಸ್ ತಪ್ತೈತೆ. ನೀವು ಭಾಳ ರೂಢ್ ಅದಿರಿ ಅಂತ ಅನ್ನಿಸ್ತೈತೆ ಅವರಿಗೆ. ಸ್ವಲ್ಪ ಅಂದ್ರೆ ಮನಸ್ಸು ನೋವು ಮಾಡ್ತೀರಿ. ಅಲ್ಲೂ ಬಂತಲ್ಲ, you you pain you have given me is very I can't, ಇಲ್ಲಿ ಬಂದೈತೆ I can't forget the pain given by you. So ಇಲ್ಲಿ ಬಂದೈತೆ ಕಾರ್ಡದ. ಅದನ್ನು ನಾವು ಅವರು ಎಷ್ಟೋ ಅದನ್ನು ಮರಿಬೇಕು, ಏನೋ ಮಾಡಬೇಕು, ಮತ್ತು ನಿಮ್ಮ ಜೊತೆಗೆ ಸರಿ ಬರಬೇಕು, ಸರಿ ಮಾಡ್ಕೋಬೇಕು ಅಂದಾಗೆಲ್ಲ ಹ್ಞೂ ಭಾಳ ಅಂದ್ರೆ ಭಾಳ ಯೋಚನೆ ಮಾಡ್ತದೆ ರಿಲೇಷನ್ಶಿಪ್ ಬಗ್ಗೆ ಅನಿಸ್ತದೆ. ಯಾಕಂದರೆ ಇದೊಂದು ರಿಲೇಷನ್ ಅಂದ್ರೆ ನಿಮ್ಮ ರಿಲೇಷನ್ಶಿಪ್ ಬಗ್ಗೆ ಅಷ್ಟಲ್ಲ, ನಿಮ್ಮ ಬಗ್ಗೆ ಅಷ್ಟು ಯೋಚನೆ ಮಾಡೋದಿಲ್ಲ ಅವ್ರಿಗೆ ಟೈಮ್, ಬೇರೆ ಎಲ್ಲ ಐತೆ. ಓಕೆ, ಭಾಳ ಅವ್ರದ್ದು ಕರಿಯರ್ ವೈಸ್ ಯೋಚನೆ ಮಾಡೋದೈತಿ, ಮನೆ ಜವಾಬ್ದಾರಿಗಳ ಬಗ್ಗೆ ಯೋಚನೆ ಮಾಡೋದೈತಿ, ಎಲ್ಲ ಯೋಚನೆ ಮಾಡಿ ಮಾಡಿ ಅವರಿಗೆ ಲಾಸ್ಟಿಗೆ ಇದು ಬೇಕಾ ನನಗೆ ರಿಲೇಷನ್ಶಿಪ್, ಇಷ್ಟೆಲ್ಲ ನನಗೆ ತಲೆನೋವು ಕೊಡಾಕತೈತಿ, ಅಥವಾ ನನಗೆ ಇಷ್ಟು ಬರ್ಡನ್ ಮಾಡ್ತೈತಿ, ಒಂದು ನೆಮ್ಮದಿ ಕೊಡಾಕತ್ತಿಲ್ಲ, ನನಗೆ ಬೇಕಾ ಅನ್ನೋದು ಒಂದು ಯೋಚನೆನೂ ನಿಮ್ಮ ವ್ಯಕ್ತಿಗೆ ಬರ್ತಾ ಐತಿ ನೋಡ್ರಿ. ಇಬ್ರೂ ಬೇಜಾರಾಕಿರಿ, ಇಬ್ರೂ ಜಗಳ ಮಾಡ್ಕೊತೀರಿ, ಇಬ್ರೂ ನೋವು ಪಡ್ಕೊತೀರಿ, ಜಸ್ಟ್ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ, ಮತ್ತೇನು ಇಲ್ಲ ಅಲ್ಲಿ. ಸಿಂಪಲ್ ಅಂದ್ರೆ ಸಿಂಪಲ್ ಐತಿ, ಕುತ್ಕೊಂಡು ಮಾತಾಡ್ಕೊಂಡು ಸರಿ ಮಾಡ್ಕೊರಿ, ಅರ್ಥ ಮಾಡ್ಕೊಳ್ರಿ ಒಂದು ವ್ಯಕ್ತಿನ, ಇಬ್ರೂ ಅಷ್ಟು, ಅವರು ಅಷ್ಟು, ನೀವು ಅಷ್ಟು. So guardian angels guide my viewers.
ವ್ಯಕ್ತಿ ನಕ್ಕೊಂತದಾರ ಅಥವಾ ಸಿಟ್ಟು ಸಿಟ್ಟು ಮಾಡ್ತದಾರ, ಬೇಜಾರಾಗ್ಯಾರ, ಏನೋ ನೋ ಕಾಂಟ್ಯಾಕ್ಟಿಗೆ ಹೋಗ್ಯಾರ, ಬ್ಲಾಕ್ ಮಾಡಿ ಏನೋ ಅಂದ್ಕೊಳ್ಳಿ, ನಾವು ಏನು ಮಾಡ್ಬಿಡ್ತೀವಿ ಅಂದ್ರೆ ಪಟ್ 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 ಅಂತ ನಾವು ಡಿಸಿಷನ್ ತೊಗೊಂಡ್ಬಿಡ್ತೇವೆ. ಅವ್ರು ಹಿಂಗೆ ನನಗೆ ಮೋಸ ಮಾಡಿದ್ರೆ ನಾ ಹಿಂಗನ ಇಲ್ಲ, ಏನೋ ಪರಿಸ್ಥಿತಿಗಳು ನೋಡ್ಕೊಳ್ರಿ, ಸ್ವಲ್ಪ ಟೈಮ್ ಕೊಡ್ರಿ, ಸ್ಪೇಸ್ ಕೊಡ್ರಿ ಒಬ್ರಿಗೊಬ್ರಿಗೆ. You are already do doing it. Okay, stop overthinking, keep facing your true north. Okay, ಭಾಳ ಓವರ್ ಥಿಂಕ್ ಮಾಡ್ತದಿರಲ್ಲ, ಓವರ್ ಥಿಂಕ್ ಮಾಡೋದು ಕಮ್ಮಿ ಮಾಡಿರಿ. ಹೇಳ ಅವ್ರು ಏನೋ ಮಾಡ್ಯಾರ ಅಂದ್ಕೊಂಡು ನೀವು ನಿಮ್ದು ಆಗಲೇ ಥಾಟ್ ಪ್ರೊಸೆಸ್ ಎಲ್ಲಿಗೆ ಹೋಗಿರ್ತೈತೆ ಅಂದ್ ಎಲ್ಲೋ ಭಾಳ ಮುಂದೆ ಹೋಗ್ಬಿಟ್ಟಿರ್ತೈತೆ. ಆಗಲೇ ಓವರ್ ಥಿಂಕ್ ಮಾಡೋದು ಕಲ್ ಕಮ್ಮಿ ಮಾಡಿರಿ. ಅದು ಏನು ಬಂದ ಈಗ ಲಿವ್ ಇನ್ the moment, ಇದು ಏನು ಬಂದದ ಅದನ್ನು ಫೇಸ್ ಮಾಡೋದು ಕಲೀರಿ ಅಷ್ಟೇ. ಈಗ ಸದ್ಯ ಏನು ನಡೆದದ ಅದನ್ನು ಫೇಸ್ ಮಾಡೋದು ಕಲೀರಿ. ಬರ್ತಿಂಗ್ ಅ ನ್ಯೂ ಏಜ್, ಹೊಸ ಹೊಸ ಕನಸುಗಳನ್ನು ಕಟ್ರಿ. ಅಂದರೆ ಇದನ್ನು ಒಂದು ಜಗತ್ತು ಮಾಡ್ಕೊಬೇಡ್ರಿ. ಈ ವ್ಯಕ್ತಿ ಜೊತೆಗಿದ್ರೆ ನನ್ನ ಜೀವನ ಅಲ್ಲ, ಜಗತ್ತು ಇನ್ನೂ ಬೇಕಾದಷ್ಟು ದೊಡ್ಡದೈತಿ. ನಿಮ್ಮ ಡ್ರೀಮ್ಸ್ ಏನದ ನೋಡ್ರಿ, ನಿಮ್ಮ ವರ್ತಿರೋರು, ನಿಮ್ಮನ್ನು ಇಷ್ಟಪಡೋರು, ಈ ವ್ಯಕ್ತಿನ ಬಿಟ್ಟು ನಿಮ್ಮನ್ನು ಇಷ್ಟಪಡೋರು, ನಿಮಗಾಗಿ ಒಳೆ ಒಳತು ಬರ್ಸೋ ಒಳ ಒಳಿತನ್ನು ಬಯಸೋರು ಭಾಳ ಜನ ಇರ್ತಾರಲ್ಲ. ಸೊ ಅಲ್ಲೂ ಸ್ವಲ್ಪ ಕೊಡ್ರಿ. ಒಂದೇ ಜಾಗದಾಗ ನೀವು ನಿಮ್ಮ ಫುಲ್ ಎನರ್ಜಿ ಹಾಕ್ಬೇಡ್ರಿ. ಇಲ್ಲ, dance with life, do something to change your energy. So energy change ಮಾಡಿರಿ, shift your energy. Shifting your energy is very important here. Mirror, who or what is triggering you. So ಇಲ್ಲಿ ಇಷ್ಟೆಲ್ಲ ಕಷ್ಟ ವರ್ತ ಅಂದರೆ ಇಷ್ಟೆಲ್ಲ ನಿಮ್ಮ ವ್ಯಕ್ತಿ ಜಿ ತಲೆ ಒಳಗೆ ನಡೀತೈತೆ ಅಂದಾಗ ಅವ್ರು ಬಚ್ಚಿಟ್ಟಾರ ನಿಮಗೆ ಇಲ್ಲಿ ಗೊತ್ತಾಗಿದ ಮೇಲೆ, ಸೊ ಇದೆಲ್ಲ ಎದಕ್ಕೆ ಕಾರಣ, ಇದು ಯಾಕೆ ಹಿಂಗೆ ಆಗ್ತೈತಿ, ಅವ್ರು ಯಾಕೆ ಹಿಂಗೆ ಯೋಚನೆ ಮಾಡಿದ್ರೆ, ಸೊ ನಮ್ಮ ಕಡೆಯಿಂದ ಏನೇ ಆಗ್ತೈತಿ, ಅವ್ರ ಕಡೆಯಿಂದ ಏನು ಬರ್ತೈತಿ ಅಂದ್ರೆ ಇದನ್ನು ಏನು ಟ್ರಿಗರ್ ಮಾಡ್ತೈತಿ ಈ ರಿಲೇಷನ್ಶಿಪ್ ಒಳಗೆ, ಇದನ್ನು ಈ ರೀತಿ ಯೋಚನೆ ಮಾಡೋಕಂತ ಸ್ವಲ್ಪ ಅದ್ರ ಕಡೆ ಲಕ್ಷ್ಯ ಕೊಟ್ಟು ಸರಿ ಮಾಡ್ಕೊಂಬಿಟ್ರೆ ಇಲ್ಲ ಸರಿ ಆಗ್ಬಿಡ್ತೈತಿ. ನಿಮ್ಮ ಎನರ್ಜಿ ಶಿಫ್ಟ್ ಆಗಲೇಬೇಕು. ಡ್ಯಾನ್ಸ್ ವಿತ್ ಲೈಫ್ ಬಂದೈತಿ ಇಲ್ಲಿ. ಹಾಂ, ನಿಮ್ಮ ಎನರ್ಜಿ ಎಕ್ಸ್ ಸ್ವಲ್ಪ ಶಿಫ್ಟ್ ಮಾಡ್ಕೊಳ್ಳೋದನ್ನ ಚೇಂಜ್ ಮಾಡ್ಕೊಳ್ರಿ ಎನರ್ಜಿನ. ಎನರ್ಜಿ ಚೇಂಜ್ ಮಾಡ್ಕೊಳೋದು ಅಂತಂದ್ರೆ ನೀವು ವ್ಯಕ್ತಿ ಜೊತೆ ಹೆಂಗೆ ನಡ್ಕೊಳಕತ್ತಿದ್ರಲ್ಲ ಈಗ ಇಷ್ಟು ದಿನ, ಅದು ಪ್ರೀತಿಯಿಂದನೇ ಇರ್ಬೋದು, ಹೇಳಿದ್ನೆಲ್ಲ ಒಬ್ಬೊಬ್ರು ಒಂದೊಂದು ಥರ ಎಕ್ಸ್ಪ್ರೆಷನ್ ಇರ್ತೈತೆ ಅಂತಂದು ಅದನ್ನು ಸ್ವಲ್ಪ ಚೇಂಜ್ ಮಾಡಿರಿ. ನಿಮ್ಮ ಎಕ್ಸ್ಪ್ರೆಷನ್ ಆಫ್ ಲವ್ is ಸಿಟ್ ಸಿಟ್ ಇತ್ತಂದ್ರೆ ಸ್ವಲ್ಪ ಸಮಾಧಾನದಾಗ ಮಾತಾಡೋದು ಸ್ಟಾರ್ಟ್ ಮಾಡಿರಿ, ನೋಡೋಣ. It will shift ಅಲ್ಲ ನಿಮ್ದು ಅದರ ಸಿಟ್ಟಿಂದ ಹಿಡಿದು ಈಗ ಮತ್ತೆ ಶಾಂತ ಆಗಕ್ಕೆ ಟ್ರೈ ಮಾಡಿದ್ರಿ ಎನರ್ಜಿ ಶಿಫ್ಟ್ ಆಗ್ತದೆ. ಹಂಗೆ ಜಸ್ಟ್ ಸಣ್ಣ ಸಣ್ಣ ವಿಷಯ ಇರ್ತಾವೆ, ಮಾಡಿಕೊಂಡು ಸರಿ ಮಾಡ್ಕೊಳ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ ಇಲ್ಲಿ. ಸೊ ಸಿಕ್ಸ್ ಆಫ್ ಪೆಂಟಿಕಲ್ಸ್ ನೀವಿಲ್ಲೇ ಕ್ಲೇಮ್ ಮಾಡ್ಬೋದು. ಡ್ಯಾನ್ಸ್ ವಿತ್ ಲೈಫ್ ಅಂದರೆ ಇದೇನದ ಎನರ್ಜಿ ಶಿಫ್ಟಿಂಗ್. ಎಸ್, ನಮ್ಮ ಜೀವನದಾಗ ಒಂದು ಎನರ್ಜಿ ಶಿಫ್ಟ್ ಬರಲಿ ಅಂತ ಕೇಳ್ಕೊಳ್ರಿ.
ಪರಿಸ್ಥಿತಿ ಏನೈತಲ್ಲ ಅದನ್ನು ಒಪ್ಕೊಳಕ್ಕೆ ರೆಡಿ ಇದೇನೆ ಅಂತ ಫಸ್ಟ್ ಮನಸ್ಸು ನೀವು ರೆಡಿ ಮಾಡ್ಕೊಳ್ರಿ. ಸೊ ಇಷ್ಟು ನೀವು ಇಲ್ಲಿ ಕ್ಲೇಮ್ ಮಾಡ್ಬೋದು. ಓಕೆ, ಬರೀ ಇನ್ನೊಬ್ರನ್ನ ನಾವು ಚೇಂಜ್ ಮಾಡೋಕೆ ಹೋದ್ರೆ ಸಾಧ್ಯ ಇಲ್ಲ, ನಾವು ಚೇಂಜ್ ಆಗಬೇಕು. ನಮ್ಮೊಳಗೂ ಏನಂತೀರಿ, ಒಂದು ಕೆಲವೊಂದು ಕಡಿಮೆ ಕಮ್ಮಿ ಕಮ್ಮಿಯ ಹೌದಲ್ಲ, ನಮ್ಮೊಳಗೂ ಕೆಲವೊಂದು ಮಿಸ್ಟೇಕ್ಸ್ ಇರ್ತಾವೆ. ನಾವು ಏನಂಗೆ ಪೂರಕ ಪೂರ ಯಾ ತಪ್ಪಿಲ್ದಂಗೆ ಇರ್ ಇಲ್ಲಾರ್ದರು ಎಲ್ಲ ಕರೆಕ್ಟ್ ಇರೋರು ನಾವು ಇರಂಗಿಲ್ಲ. ಸೊ ನಮ್ಮನ್ನು ನಾವು ಬದಲಿಸ್ಕೋಬೇಕು. ಸೊ ಹಿಂಗೆ ಕೈ ತೋರಿಸ್ತೇವಲ್ಲ, ಇವು ಮೂರು ಬಟ್ ನಮ್ಗೆ ತೋರಿಸ್ತಿರ್ತಾವಂತ ಇದು ಒಂದೇ ಹೊರಗೆ ತೋರಿಸ್ತೈತೆ. ಸೊ ಇವನ್ ಫಸ್ಟ್ ನಾವು ಸರಿ ಮಾಡ್ಕೊಂಡ್ರೆ ಉಳಿದಿದ್ದೆಲ್ಲ ಸರಿ ಆಗ್ತದೆ. ಸೊ ಇಷ್ಟು ಹೇಳ್ತಾ ಇವತ್ತಿನ ರೀಡಿಂಗನ್ನು ಮುಗಿಸುವಂಥ ಸಮಯ. Thank you for being with me Awaken Tarot with Nikita. ಇದು ನೋಡ್ರಿ, ಇದು ಇಲ್ಲಿ ನಿಮ್ಗೆ ಡೈಲಿ Kannada ಒಳಗೆ tarot ಸಿಗ್ತೈತಿ, ಗೈಡೆನ್ಸ್ ಸಿಗ್ತೈತಿ, guardian angels ಕಡೆಯಿಂದ ಸಿಗ್ತೈತಿ. ಬ್ಯೂಟಿಫುಲ್ ಆದಂಥ ನಿಮಗೆ ಇಲ್ಲೊಂದು ಗೈಡೆನ್ಸ್ ಸಿಗ್ತದವು. ನಿಜವಾಗ್ಲೂ ಅರ್ಥ ಮಾಡ್ಕೊಂಡು ನೀವು ಜೀವನನ ನಿಮ್ದು ಎನರ್ಜಿ ಸ್ವಲ್ಪ ಚೇಂಜ್ ಮಾಡ್ಕೊಂಡ್ಬಿಟ್ರೆ ಅಗೇನ್ ಎಲ್ಲ ಟ್ರ್ಯಾಕಿಗೆ ಬಂದ್ಬಿಡ್ತೈತಿ ಅಂತ ಹೇಳ್ತಾ, ಇಲ್ಲಿ ಏನಾದ್ರು ನಿಮಗೆ ಕ್ಲಾರಿಟಿ ಸಿಕ್ಕಿಲ್ಲ ಅಂದ್ರೆ ಸೊ ಪರ್ಸ್ನಲ್ ರೀಡಿಂಗ್ ತೊಗೊಳ್ರಿ. ಸೊ ಯಾಕಂದರೆ ಇದು ಕಲೆಕ್ಟಿವ್ ರೀಡಿಂಗ್ ಆಗಿರೋದ್ರಿಂದ ಪರ್ಟಿಕ್ಯುಲರ್ ನಿಮಗಾಗಿ ಅಂದ್ರೆ ಹಿಂಗೆ ನಿಮ್ಮ ಹೆಸರು ಹೇಳಿ ಇದನ್ನು ಮಾಡಿ ನಾವು ಕಾರ್ಡ್ ತೆಗೆದ್ರೆ ನಿಮಗೆ ಕರೆಕ್ಟಲ್ಲಿ ನಿಮಗೆ ಒಂದು ಆನ್ಸರ್ ಸಿಕ್ಬಿಡ್ತೈತಿ. ಸೊ ಕಲೆಕ್ಟಿವ್ ಇದ್ರಾಗ ಬರಂಗಿಲ್ಲ ಅನ್ನಂಗಿಲ್ಲ, ಎಲ್ಲ ಬಂದಿರ್ತೈತಿ. ಬಟ್ ಸ್ಟಿಲ್ ನೀವು ಡಿಸಿಷನ್ ತೊಗೊಳೋ ಮುಂದೆ ಒಂದು ಸಲ ಪರ್ಸ್ನಲ್ ರೀಡಿಂಗ್ ಮಾಡಿಸ್ಕೊಂಡು ನೀವು ಮುಂದಿನ ಡಿಸಿಷನಿಗೆ ಹೋಗ್ಬೋದು. ಓಕೆ, ಇದನ್ನು ಇದು ಕಲೆಕ್ಟಿವ್ ರೀಡಿಂಗಿಂದ ನೀವು ಅಥವಾ ಕಲೆಕ್ಟಿವ್ tarot ನೀವು ಒಮ್ಮಕ್ಳ ಡಿಸಿಷನಿಗೆ ಬರಬೇಡ್ರಿ, ಗೈಡೆನ್ಸ್ ಅಂತ ತೊಗೊಳ್ರಿ. ಓಕೆ, ಸೊ ನಾಳೆ ಮತ್ತು ಹೊಸ ರೀಡಿಂಗ್ ಜೊತೆಗೆ ನಿಮಗೆ ಭೇಟಿ ಹಾಕನಿ. ಅಲ್ಲಿವರೆಗೂ take care of yourself and be happy always. Thank you.